ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So ಸ್ನೇಹಿತರೆ, ಬುಧವಾರ ಹಬ್ಬದ ಶುಭಾಶಯಗಳು. ಎಂದಿನಂತೆ ನಾನು ಹಾಜರಾಗಿದ್ದೀನಿ. ನಾನು ಹಾಜರಾಗಿದ್ದೀನಿ ಅಂದರೆ ಸಮಥಿಂಗ್ ಸಮಥಿಂಗ್ ವಿಷಯಗಳ ಜೊತೆನೇ ನಾನು ಬಂದಿರ್ತೀನಿ ಆ್ಯಸ್ ಯೂಶುವಲ್ ಆಗಿ. As usual, it's yours Karthik. ನಮಸ್ಕಾರ ಸ್ನೇಹಿತರೆ. ಸೊ ನಿನ್ನೆ ಯಾಕೆ ಏನು ಎತ್ತ ಅಂತ ಅಂದರೆ, ನಮಗೆ ತುಂಬ ಬೇಕಾದವರು, ನಮ್ಮ ತಂದೆಯವ್ರಿಗೆ ತುಂಬ ಒಬ್ಬರು ಡ್ರೈವರಾಗಿ ನಮ್ಮ ತಂದೆನ ಜೋಪಾನವಾಗಿ ಓಡಾಡಿಸಿದಂಥ ವ್ಯಕ್ತಿ, ಒಬ್ಬ ಮುಸಲ್ಮಾನ್ ವ್ಯಕ್ತಿ. ಅಂದರೆ ನಾವು ಆ ಥರ ಇಲ್ಲ, ಈ ಪ್ರಪಂಚದಲ್ಲಿ ಹೇಳ್ಬೇಕಲ್ಲ, ಹೇಗೆ ಬದುಕಬೇಕು ಕಲಿಬೇಕು ಅಂತ ಅವರಿಂದ ನಾವು ನೋಡಿ ಕಲ್ತಂಥ ವ್ಯಕ್ತಿ ಕಾಲನ ಕರೆಗೆ ಕಾಲವಾಗಿ ಹೋದರು. ಅವ್ರ ಹೆಸರು ಹುಸೇನ್ ಅಂದ್ಬಿಟ್ಟು. ಸೊ ನಮ್ಮ ತಂದೆಯವ್ರಿಗೆ ಜೀಪ್ ಡ್ರೈವರು, ಅಂಗರಕ್ಷಕ ಎಲ್ಲ ಆಗಿದ್ದರು. ಒಂದೇ ಒಂದು ಆಕ್ಸಿಡೆಂಟ್ ಮಾಡ್ದಿರ ಆ ಅವಧಿಲಿ ಅವರು ಹೋದರು. ಸೊ ನಮಗೇನು ಅಂತ ಅಂದರೆ, ಈ ಪ್ರಪಂಚದಲ್ಲಿ ನಾನು ನೋಡಿದ್ದೀನಿ, ನಾನು ಹಂಗಿಲ್ಲ, ಬಟ್ ಅವನ ಡ್ರೈವರು, ಇವನ ಪ್ಯೂನು, ಈ ರೀತಿ ನೆಗ್ಲೆಕ್ಟ್ ಮಾಡ್ತಾರೆ ಪೋಸ್ಟಿಂದ. ಆದರೆ ಜೀವನದಲ್ಲಿ ಹೆಂಗೆ ಬದುಕಬೇಕು, ಏನು ಎತ್ತ ಅಂತ ಆ ವ್ಯಕ್ತಿನ ನಮ್ಮ ಅಂಕಲ್ ನಾನು ತುಂಬ ಒಡನಾಟ, ನಾವೆಲ್ಲ ಚಿಕ್ಕವರು, ಅವ್ರನ್ನ ನೋಡಿ ಕಲ್ತ್ವಿ. ಒಂದೇ ಒಂದು ರೂಪಾಯಿ ಭ್ರಷ್ಟಾಚಾರ ಇರಲಿಲ್ಲ ಅವರು. ಸೇಮ್ ನಮ್ಮ ತಂದೆಯವರು ಯಾವ ರೀತಿ ಇದ್ದರು ಅದಕ್ಕಿಂತ ಹೆಚ್ಚು ಅಂತಲೇ ಅನ್ಬೋದು ಒಂದು ರೀತಿಲಿ ಬಹುಶಃ. ಅಂದರೆ ಈಗ ನಮ್ಮ ತಂದೆ ಡಿಪಾರ್ಟ್ಮೆಂಟ್ ಸಾತ್ವಿಕ ಬಿಡಿ, ನಮ್ಮಪ್ಪ ಸಮಾಜಕ್ಕೆ ಬದುಕ್ತಾ ಇರೋದು, ಸಮಾಜಕ್ಕೋಸ್ಕರನೇ ಬದುಕಿರೋದು, ಸಮಾಜಕ್ಕೋಸ್ಕರನೇ ಅವರು ಕೊನೆವರೆಗೂ ಬದುಕ್ತಾರೆ. ಈಗ ಕೆಲವೊಂದು ಒತ್ತಡದಲ್ಲಿ ಅವರು ಏನೋ ಒಂದು ಮಾಡಬೇಕಾಗಿರುತ್ತೆ, ಅದಕ್ಕೇನೋ ಒಂದು ಕ್ರೋಢೀಕರಣ ಮಾಡಿ ಕೊಡ್ತಾರೆ, ಅದು ಸೆಕೆಂಡ್ರಿ. ಆದರೆ ಇವರು ಒಂದೇ ಒಂದು ರೂಪಾಯಿ ನಾವು ನೋಡ್ತಾ ಇದ್ವಿ ಇಲ್ಲಿಂದ ಈಗ ಉದಾಹರಣೆಗೆ ನಮ್ಮ ಮನೆಯಿಂದ ಎಲ್ಲೋ ಹೋದರು, ಅಲ್ಲಿ 5 ಕಿಲೋಮೀಟ್ರು ಇಲ್ಲ, 4.5 ಕಿಲೋಮೀಟ್ರ್ ಇದ್ರೆ ಅಷ್ಟೇ ಬರೆಯೋರು. ಅಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಅವರು. ಹೇಳ್ತಾರಲ್ಲ ಇವ್ರು ಮುಸ್ಲಿಂ, ಆ ಥರ ಯಾವುದೂ ಇರಲಿಲ್ಲ. ಬಟ್ ಕಾಲನ ಕರೆಗೆ 64 ವರ್ಷದ ನಮ್ಮ ಹುಸೇನ್ ಬೈ ನಿನ್ನೆ ಕಾಲವಾಗಿ ಹೋದರು. ಬಹುಶಃ ಅವರು ಇನ್ನೊಂದು ಹಾಸ್ಪಿಟ್ಲಲ್ಲಿದ್ದರೆ ದುಡ್ಡು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಆ್ಯಂಜಿಯೋಗ್ರಾಮ್ ಮಾಡಿ ಹೋಗಿ ಅಲ್ಲಿ ರೆಸ್ಟ್ ತಗೊಳ್ದೆ ಮತ್ತೆ ಬಂದು ತೀರೋದ್ರು. ಇದೊಂದು ಬೇಜಾರು ಸಂಗತಿ. ಆಮೇಲೆ ಒಂದು ಪ್ರೋಗ್ರಾಮಿಂಗ್ ಆಗೋಗಿರುತ್ತೆ, ಅವನು ಅಲ್ಲ ಆಗಿರಲಿ, ದೇವರಾಗಿರಲಿ, ಕೃಷ್ಣ ಆಗಿರಲಿ, ರಾಮ ಆಗಿರಲಿ, ನಾವು ಇಲ್ಲಿಗೆ ಬಂದಾಗ ನಮ್ಮ ಕರ್ತೃ ಕಾರ್ಯ ನಾವು ಹೆಂಗೆ ಬದುಕಬೇಕು, ಹಿಂಗೆ ಆಗಬೇಕು ಅಂತ ಬರೆದಿರ್ತಾರೆ. ಆದರೆ ಒಬ್ಬ ಮನುಷ್ಯ ಹೇಗೆ ಬದುಕಬೇಕು ಅಂತ ನಾನು ಅವರಿಂದ ಕಲ್ತಿದ್ದೀನಿ. ಒಬ್ಬ ಡ್ರೈವರ್ ಆಗಲಿ, ಇನ್ನೊಬ್ಬ ಆಗಲಿ, ಅವ್ರು ಮಾತಾಡ್ತಿದ್ದಿದ್ದ ರೀತಿ, ಯಾವಾಗಲೂ ನಗ್ನಗ್ತಾ ಇದ್ದಿದ್ದ ರೀತಿ, ಜೊತೆಗೆ ಅವರು ಸೇವೆ ಸಲ್ಲಿಸಿದಂಥ ರೀತಿ, ಅದೇ ಯಾರು ಭ್ರಷ್ಟಾತೀತರು ಅವರು ಅಧಿಕಾರಿಗಳಿಗಿದ್ರೆ ಅದೇ ರೀತಿ ಬೈದಾಡಿ ಕೀ ಬಿಸಾಕಿ ಎಲ್ಲವನ್ನು ಮಾಡಿದಂಥ ಹುಸೇನ್ ಬೈ ಪ್ರಾಮಾಣಿಕರು. ಬಹುಶಃ ಎಲ್ಲ ಡ್ರೈವರ್ಗಳು ಬಂದಿದ್ದರು, ಎಲ್ಲರೂ ಅವ್ರಿಗೆ ನಮನ ಸಲ್ಲಿಸಿದ್ರು. ನನ್ನ ಹುಸೇನ್ ಬೈ ಇನ್ನೊಮ್ಮೆ ಹುಟ್ಟು ಬರಲಿ, ಮಗದೊಮ್ಮೆ ಮತ್ತೊಮ್ಮೆ ಬರಲಿ ಅಂತ ಹೇಳ್ತಾ, as usual, it's yours Karthik signing off. ನಮಸ್ಕಾರ.